Keddesa special ಬದನೆ ನುಗ್ಗೆ ಸಾಂಬಾರು. ಹಾಯ್, ನಾನು ಆಶಾ ಚಂದ್ರ ಭಟ್. Asha's Nalapaakaಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ನಮ್ಮಲ್ಲಿ ಕೆಡ್ಡಸ ಅಂತೇಳಿ ಒಂದು ಹಬ್ಬ ಮಾಡ್ತಾರೆ, ಅದಕ್ಕೆ ಬದನೆ ನುಗ್ಗೆ ಸಾಂಬಾರು ಸ್ಪೆಷಲ್. ಹಾಗೆ ಇವತ್ತು ಬದನೆ ನುಗ್ಗೆಯ ಬೋಳು ಹೇಗೆ ಮಾಡೋದು ಅಂತ ಹೇಳೋದನ್ನು ನಾವು ತೋರಿಸ್ಕೊಡ್ತಾ ಇದ್ದೇವೆ. ಇದಕ್ಕೆ ಹೆಚ್ಚಿನ ಸಾಮಗ್ರಿಗಳೇನು ಬೇರೆ, ಕಾಯಿ ಕಡಿಲಿಕ್ಕಿಲ್ಲ, ಕಾಯಿ ಮಸಾಲೆ ಹುರಿಲಿಕ್ಕಿಲ್ಲ, ಎಂತ ಇಲ್ಲ, ಸಿಂಪಲಾಗಿ ಮಾಡುವಂತಹದ್ದು ಇದು. ಇದಕ್ಕೆ ಬೇಕಾಗುವ ಸಾಮಗ್ರಿಗಳಂದರೆ ಇಷ್ಟೇ ನೋಡಿ. 2 ಬದನೆ, ನಾನು ಮಟ್ಟುಗುಳ್ಳ ತಗೊಂಡಿದ್ದೇನೆ ಇಲ್ಲಿ. ಮಟ್ಟುಗುಳ್ಳದ ಕಲರ್ ನೋಡಿ, ಅದು ಈ ಕಲರ್ ಇದ್ದರೆ ಅದು ಮಟ್ಟುಗುಳ್ಳ ಅಂತೇಳಿ ಗೊತ್ತಾಗ್ತದೆ. ಊರ ಬದನೆ ಬೇರೆ ಕಲರ್ ಇರ್ತದೆ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸು, 3ರಿಂದ 6 ಹಸಿಮೆಣಸುವರೆಗೆ ಹಾಕ್ಬೋದು. ಹಾಗೆಯೇ ಒಂದು ಕಡಲೆ ಗಾತ್ರದ ಮುದ್ದೆ ಇಂಗು ಹಾಕಿದರೆ ಒಳ್ಳೆ ಪರಿಮಳ ಆಗ್ತದೆ. ಮುದ್ದೆ ಇಂಗು ಇಲ್ಲ ಅಂತಾದರೆ ಹುಡಿ ಇಂಗು ಹಾಕ್ಕೊಳ್ಬೋದು. ನುಗ್ಗೆಯನ್ನು 2 ಇಂಚು ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆಯೇ ಒಂದು ಸ್ವಲ್ಪ ಹುಣಸೆ ಹಣ್ಣಿನ ಪಲ್ಪ್ ತೆಗೆದಿಟ್ಕೊಳ್ಬೇಕು. ಹುಣಸೆ ಹಣ್ಣಿನ ಪಲ್ಪ್ ನಾನು ಇಷ್ಟೇ ಅಂತೇಳಿ ಹೇಳಲಿಕ್ಕಾಗೋದಿಲ್ಲ, ನಾನೊಂದು 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೇನೆ. ಹುಳಿ ಜಾಸ್ತಿ ಇಷ್ಟಪಡೋರು ಜಾಸ್ತಿ ಹಾಕ್ಕೊಳ್ಬೋದು, ಹುಳಿ ಒಂದು ಸ್ವಲ್ಪ ಕಡಿಮೆ ತಿನ್ನೋರು ಕಡಿಮೆ ಹಾಕ್ಕೊಳ್ಬೋದು. ಬದನೆಯನ್ನು ಒಂದೊಂದು ಇಂಚಿನ ದೊಡ್ಡ ದೊಡ್ಡ ಹೋಳುಗಳನ್ನಾಗಿ ಮಾಡಿಕೊಳ್ಬೇಕು. ಬದನೆ ಕರಗಿ ಹೋಗ್ತದೆ ಬೇಯುವಾಗ, ಹಾಗಾಗಿ ಒಂದು ಸ್ವಲ್ಪ ದೊಡ್ಡದಾಗಿ ಅದನ್ನು ಕಟ್ ಮಾಡಿಕೊಳ್ಬೇಕು. ತುಂಬ ಸಣ್ಣದಾಗಿ ಮಾಡಿಕೊಂಡ್ರೆ ಅದು ಬದನೆ ಸಾಂಬಾರೋಗಿ ಗೊಜ್ಜು ಆಗ್ತದೆ ಆಮೇಲೆ. ಹಾಗೆ ಒಂದು ಸ್ವಲ್ಪ ದೊಡ್ಡವೇ ಇಟ್ಕೊಳ್ಳಿ ನೋಡಿ, ಇಷ್ಟಿಷ್ಟು ದೊಡ್ಡ ಮಾಡಿ ಅದನ್ನು ನೀರಿಗೆ ಹಾಕಬೇಕು. ಬದನೆಯನ್ನು ಹಾಗೆ ಇಡಬಾರ್ದು, ಅದು ಕಪ್ಪಾಗ್ತದೆ. ಅದರಲ್ಲಿ ಒಂದು ಒಗರಿದೆ, ಆ ಒಗರಿಂದಾಗಿ ಅದು ಕಪ್ಪಾಗ್ತದೆ. ಅದಕ್ಕೋಸ್ಕರ ಬದನೆಯನ್ನು ಕಟ್ ಮಾಡಿದ ಕೂಡಲೇ ನಾವು ನೀರಿಗೆ ಹಾಕ್ಕೊಳ್ತೇವೆ. ಹಸಿಮೆಣಸನ್ನು ಈ ಥರ ಉದ್ದ ಉದ್ದವಾಗಿ ಸೀಳಿ ಹಾಕ್ಕೊಂಡ್ರೆ ಆಯಿತು. ಇದಕ್ಕೆ ಸಣ್ಣದಾಗಿ ಕೊಚ್ಚುವ ಕ್ರಮ ಇಲ್ಲ, ಇದೇ ಥರ ಸೀಳಿಯೇ ಹಾಕ್ಕೊಳ್ಳೋದು ಇದನ್ನು. ಅದನ್ನು ನುಗ್ಗೆಯ ಜೊತೆಗೆ ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು ಅರ್ಧ ಲೀಟ್ರಷ್ಟು ನೀರನ್ನು ಕುದೀಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಮುದ್ದೆ ಇಂಗು, ಹಸಿಮೆಣಸು, ಸ್ವಲ್ಪ ಅರಶಿನ, ಹಾಗೆಯೇ ಉಪ್ಪು ಹಾಕಿ ನುಗ್ಗೆಯನ್ನು ಫಸ್ಟಿಗೆ ಕುದಿಸಿಕೊಳ್ತೇನೆ. ನುಗ್ಗೆಯನ್ನು ಒಂದು ಕುದಿ ಬಂದ ನಂತರ, ಅಂದರೆ ನುಗ್ಗೆ ಬೇಯಲಿಕ್ಕೆ ಬದನೆಗಿಂತ ಜಾಸ್ತಿ ಸಮಯ ಬೇಕಾಗ್ತದೆ. ಅದಕ್ಕೋಸ್ಕರ ನುಗ್ಗೆ ಒಂದು ಕುದಿ ಅಂದರೆ ಒಂದು 3ರಿಂದ 4 ನಿಮಿಷ ಅದನ್ನು ಬೇಯಿಸಿದ ನಂತರ ಅದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಪುನಃ ಸೇರಿಸಿಕೊಂಡು, ಆಗ ಒಂದು ಚೂರು ಹಾಕ್ಕೊಂಡೆ, ಈಗ ಪುನಃ ಸೇರಿಸಿಕೊಂಡು ಬೆಲ್ಲ ಒಂದು ಟೀ ಸ್ಪೂನಷ್ಟು ಬೆಲ್ಲ. ಬೆಲ್ಲ ಸ್ವೀಟ್ ಇಷ್ಟ ಇಲ್ಲದವರು ಸ್ಕಿಪ್ ಮಾಡಿಕೊಳ್ಬೋದು. ಹುಣಸೆ ಹಣ್ಣು ಒಂದು ಸ್ವಲ್ಪ, ಹುಣಸೆ ಹಣ್ಣು ಅಷ್ಟು ಹಾಕುವಾಗ ಅದಕ್ಕೊಂಚೂರು ಬೆಲ್ಲ ಹಾಕಿದ್ರೇ ರುಚಿ ಇರ್ತದೆ. ಹಾಗಾಗಿ ಒಂದು ಚೂರು ಬೆಲ್ಲ ಹಾಕಿ ಅದಕ್ಕೆ ಮಾಡುವಾಗ ಬದನೆ ತೊಳೆದಿಟ್ಟಂತಹ ಬದನೆಯನ್ನು ಸೇರಿಸ್ಕೊಳ್ಳಿ. ಮತ್ತೊಂದು 2-3 ನಿಮಿಷ ಬೇಯಿಸಿದ ನಂತರ ಬದನೆಯನ್ನು ಜಾಸ್ತಿ ಮಗಸಲಿಕ್ಕೆ ಹೋಗಬಾರ್ದು. ಯಾಕೆ ಅಂದರೆ ಬದನೆ ಅದು ಮುಟ್ಟಿದ ಕೂಡಲೇ ಹುಡಿ ಹುಡಿ ಆಗ್ತದೆ ಅದು, ಮತ್ತು ನಿಮಗೆ ಅದು ಸಿಪ್ಪೆ ಮಾತ್ರ ಉಳೀತದೆ ಅದರಲ್ಲಿ, ಬದನೆ ಹೋಳೆ ಅಂತ ಉಳಿಯೋದಿಲ್ಲ. ಅದಕ್ಕೆ ಬೇಯಿಸಿಟ್ಟಂತಹ ಅರ್ಧ ಕಪ್ಪಿನಷ್ಟು ತೊಗರಿಬೇಳೆಯ ಫುಲ್ ಸ್ಮ್ಯಾಶ್ ಮಾಡಿ ಹಾಕ್ಕೊಳ್ಬೇಕು. ತೊಗರಿಬೇಳೆ, ಮಸೂರ್ ದಾಲ್ ಎರಡು ಕೂಡ ಆಗ್ತದೆ. ನಾನು ಮಸೂರ್ ದಾಲ್ ಹಾಕಿರೋದು, ನೀವು ಮಸೂರ್ ದಾಲ್ ಇಲ್ಲ ಅಂತಾದರೆ ತೊಗರಿಬೇಳೆಯನ್ನು ಹಾಕ್ಕೊಳ್ಬೋದು. ಇದನ್ನು ಈಗ ಚೆನ್ನಾಗಿ ಒಮ್ಮೆ ಮಗುಚಿಕೊಳ್ಬೋದು. ಅಷ್ಟೆಲ್ಲ ಹಾಕುವಾಗ ನಮ್ಮ ಪಾತ್ರೆ ಫುಲ್ ಆಗ್ತದೆ. ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಸಾರಿನ ಹದಕ್ಕೆ ಇಟ್ಕೊಳ್ಳಿ ಇದನ್ನು. ಅದು ತಣ್ಣಗಾಗುವಾಗ ಸಾಂಬಾರಿನ ಹದಕ್ಕೆ ಬರ್ತದೆ. ನೋಡಿ, ಈ ಥರ ಚೆನ್ನಾಗಿ ಮುಚ್ಚಳ ಮುಚ್ಚಿ ಒಂದು 2ರಿಂದ 3 ನಿಮಿಷ ಕುದಿಸಿ. ನೋಡಿ, ಈ ಥರ ಸಾರಿನ ಹದಕ್ಕೆ ಉಂಟು ಅಂತಾದರೆ ಅದು ಪೂರ್ತಿಯಾಗಿ ತಣ್ಣಗಾಗುವಾಗ ಸಾಂಬಾರಿನ ಹದಕ್ಕೆ ನಿಲ್ತದೆ. ನನಗೆ ಸಾಂಬಾರಿನ ಹದಕ್ಕೆ ಮಾಡಿಟ್ಟರೆ ಪೂರ್ತಿಯಾಗಿ ಮುದ್ದೆ ಹುಳಿ ಆಗ್ತದೆ ಅದು. ನನಗೆ ಅಷ್ಟು ಮುದ್ದೆ ಹುಳಿ ಬೇಡ, ನಾನು ಸಾಂಬಾರನ್ನಾಗಿ ಯೂಸ್ ಮಾಡುವ ಕಾರಣ ಅದನ್ನು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿದ್ದೇನೆ. ನೀವು ಮುದ್ದೆ ಹುಳಿಯಾಗಿ ಉಪಯೋಗಿಸುವಂಥದ್ದಾದರೆ ಇನ್ನೂ ಸ್ವಲ್ಪ ಮಂದ ಮಾಡಿಕೊಳ್ಬೋದು. ಇದಕ್ಕೆ ಇಲ್ಲಿ ನಾನು ತುಪ್ಪದಿಂದ ಒಗ್ಗರಣೆ ಹಾಕ್ತಾ ಇದ್ದೇನೆ. ನಿಮಗೆ ತುಪ್ಪ ಇಷ್ಟ ಇಲ್ಲ ಅಂತಂದರೆ ಎಣ್ಣೆಯಿಂದ ಹಾಕ್ಕೊಳ್ಬೋದು. ಸಾಸಿವೆ, ಒಂಚೂರು ಜೀರಿಗೆ, ಚೂರು ಇಂಗಿನ ಹುಡಿ. ಇಂಗು ನಾವು ಆಗಲೇ ಒಂಚೂರು ಹಾಕ್ಕೊಂಡಿದ್ದೇವೆ, ಈಗ ಪುನಃ ಹಾಕ್ಕೊಳ್ತಾ ಇದ್ದೇನೆ. ಬೇಳೆ ಹಾಕುವ ಕಾರಣ ಒಂದು ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಂಡಿದ್ದೇನೆ. ಬ್ಯಾಡಗಿ ಮೆಣಸು ಹಾಗೂ ಕರಿಬೇವು ಇವಿಷ್ಟನ್ನು ಪುನಃ ಒಗ್ಗರಣೆ ಹಾಕ್ಕೊಂಡ್ರೆ ಆಯಿತು. ಇದಕ್ಕೆ ಬೆಳ್ಳುಳ್ಳಿ, ನೀರುಳ್ಳಿ ಅಂತ ಕೂಡ ಹಾಕಲಿಕ್ಕಿಲ್ಲ. ಸಿಂಪಲಾದ ಬದನೆಕಾಯಿ ನುಗ್ಗೆಕಾಯಿ ಬೋಳು ಹುಳಿ ರೆಡಿ ಆಯಿತು. ನೀವು ಕೂಡ ಒಮ್ಮೆ ಖಂಡಿತ ಟ್ರೈ ಮಾಡಿ ನೋಡಿ, ಹೇಗಾಯಿತು ಅಂತೇಳಿ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಲೈಕ್ ಕೊಟ್ಟು ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಒತ್ತಿ ನಮ್ಮನ್ನು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ಅಡಿಗೆಯೊಂದಿಗೆ, ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಪುನಃ ನಿಮ್ಮನ್ನು ಭೇಟಿಯಾಗ್ತೇನೆ. ಧನ್ಯವಾದಗಳು.